Hello everyone, welcome back. ನಾನು ನಿಮ್ಮ ಪ್ರೀತಿಯ Chaithra R devadiga. ಇವತ್ತು ಸಂಡೇ, ಅದು ಅಲ್ಲದೆ ಸ್ಪೆಷಲಾಗಿ ಸಾಹಿತ್ಯ ಸಮ್ಮೇಳನ ಬೇರೆ ಇತ್ತು. ಹಾಗಾಗಿ ನಾನು ರೆಡಿಯಾಗಿ ಹೊರಟಿದ್ದೇನೆ ಅಮ್ಮನೊಟ್ಟಿಗೆ. ಸರ್ ಕಾಲ್ನಲ್ಲಿ ಹೇಳಿದರು 9 ಗಂಟೆಗೆ ಅಲ್ಲಿ ಇರಬೇಕು, 2 ಗಂಟೆಗೆ ಕವನ ವಾಚನ ಅಂತ ಹೇಳಿ. ಹಾಗಾಗಿ ನಾನು ಬೇಗನೆ ಹೊರಟು ಹೋಗಿದ್ದೆ. ಆ್ಯಂಡ್ ಸ್ವಲ್ಪ ಹೊತ್ತಾದ ಮೇಲೆ ಮನೆಗೆ ಹೋಗೋಣ, ಮನೆಯಲ್ಲಿ ಅಡುಗೆ ಬೇರೆ ಆಗಲಿಲ್ಲ ಅಂತ ಹೇಳಿ ಸರಿಗೆ ಹೇಳಿ ಅಲ್ಲಿಂದ ಹೊರಟುಬಿಟ್ವಿ. ನಾನು ಡೈಲಿ ಕಾಲೇಜಿಗೆ ಹೋಗುವಂತಹ ರೂಟನ್ನು ತೋರಿಸಿದೆ, ಅದಲ್ಲದೆ ಮತ್ತೊಂದು ಹೊಸ ರೂಟನ್ನು ಕೂಡ ತೋರಿಸಿದೆ. ಆ್ಯಂಡ್ ಸ್ವಲ್ಪ ಲೇಟ್ ಆಗಿತ್ತು ಬರುವಾಗ, ಯಾಕಂತ ಹೇಳಿದರೆ ಅದು ಸ್ವಲ್ಪ ಲಾಂಗ್ ರೂಟ್ ಆಗಿತ್ತು. ಹಾಗಾಗಿ ಹೇಗೋ ಅಮ್ಮನಿಗೆ 2 ಹೊಸ ರೂಟನ್ನು ಪರಿಚಯ ಮಾಡಿದಾಗೂ ಆಯಿತು ಅಂತ ಹೇಳಿ ಹೊರಟು ಬಂದ್ವಿ. ನಾವು 11:30 ಅಷ್ಟೊತ್ತಿಗೆ ಮನೆ ಹತ್ರ ಹತ್ರ ಬಂದಿದ್ವಿ. ಆ್ಯಂಡ್ ಈ ಗಾಳಿಪಟ ನೋಡಿ ಮರದಲ್ಲಿತ್ತು, ಹಾಗೆ ಸಣ್ಣದಾಗಿ Video ಕ್ಲಿಪ್ಪನ್ನು ಕ್ಲಿಕ್ಕಿಸಿದೆ. ನಾನು PUಗೆ ಹೋಗ್ತಾ ಇರುವಾಗ ಈ ಶಾರ್ಟ್ಕಟ್ ರೋಡ್ ನನಗೆ ಗೊತ್ತೇ ಇರಲಿಲ್ಲ, ನಾವು ಲಾಂಗ್ ರೂಟಲ್ಲೇ ಬರ್ತಾ ಇದ್ವಿ. ಆ್ಯಂಡ್ ಈಗ ಅನಿಸ್ತದೆ ನಾವು ಎಷ್ಟೊಂದು ಟೈಮ್ ವೇಸ್ಟ್ ಮಾಡಿಬಿಟ್ಟಲ್ವಾ ಅಂತ ಹೇಳಿ. ಆ್ಯಂಡ್ ಇಲ್ಲಿಂದ ಹೋದರೆ 25 ಮಿನಿಟ್ಸ್ 30 ಮಿನಿಟ್ಸ್ ಒಳಗಡೆ ನಾವು PU college ಹತ್ರ ಇರ್ತೀವಿ. ಆ್ಯಂಡ್ ನಾನು ಈ ಕಾಲೇಜಿನ ಸ್ಟೂಡೆಂಟ್ ಆಗಿರುವಾಗ ಒಂದು ರೀತಿಯಾಗಿತ್ತು, ಆದರೆ ಈಗ ಸ್ವಲ್ಪ ಚೇಂಜಸ್ ಆಗಿದೆ, ಬಿಲ್ಡಿಂಗ್ಗಳೆಲ್ಲ ಆಗಿದೆ. ಹಾಗಾಗಿ ಅಲ್ಲೆಲ್ಲ ಹೋಗಿ ಸುತ್ತಾಕ್ಕೊಂಡೆಲ್ಲ ಬಂದೆ. ಓಕೆ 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 ಮಾತು ಅತಿ ಆಯಿತು. ನಾನು ಹೋಗಿದ್ದ ವಿಚಾರ ಏನಪ್ಪ ಅಂತ ಹೇಳಿದರೆ, ನನಗೆ ಕವನ ವಾಚನ ಮಾಡಲಿಕ್ಕಿತ್ತು, ಹಾಗಾಗಿ ಹೋಗಿದ್ದೆ. ನೀವೇ ಕೇಳ್ಕೊಂಡು ಬನ್ನಿ.
Chaithra R devadiga, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮೇಲಂತಬೆಟ್ಟು.
ಸ್ಟೇಜ್ ಮೇಲೆ ಹೋಗಿ ಕೂತಾದ ಮೇಲಂತೂ ನನಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನನ್ನ ಡ್ರೀಮ್ ಆಗಿತ್ತು. ಆ್ಯಂಡ್ ನಾನು ಅದೇ ಕಾಲೇಜಿನ ಸ್ಟೂಡೆಂಟ್ ಆಗಿರುವ ಅಂದ್ಕೊಳ್ತಿದ್ದೆ, ನಾನು ಸ್ಟೇಜಲ್ಲಿ ಇರ್ತಿದ್ರೆ ಚೆನ್ನಾಗಾಗ್ತಾಯಿತ್ತು ಅಂತ ಹೇಳಿ. ಬಟ್ ಈಗ ಅವಕಾಶ ಸಿಕ್ಕಿದೆ, ಅದನ್ನು ನೋಡಿ ಖುಷಿ ಪಡ್ತಾ ಇದ್ದೆ.
Chaithra R devadiga ಅವರು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಮೇಲಂತಬೆಟ್ಟು ರಾಮರಾಜ್ಯದ ಕನಸು ಅನ್ನುವಂಥ ಕವನವನ್ನು ಪ್ರಸ್ತುತಪಡಿಸ್ತಾರೆ.
ಎಲ್ಲರಿಗೂ ಶುಭ ಮಧ್ಯಾಹ್ನ. ನನ್ನ ಕವನದ ಶೀರ್ಷಿಕೆ ರಾಮರಾಜ್ಯದ ಕನಸು. ಹೇಗೆ ಬದುಕಲಿ ಜಗದಲ್ಲಿ ಸ್ವಾರ್ಥ ಭಾವನೆ ತುಂಬಿದ ಜನರ ನಡುವಿನಲ್ಲಿ, ಜಾತಿ ಜಾತಿ ಎಂಬ ಕೀಳರಿಮೆಯ ಮಧ್ಯೆ, ಧರ್ಮ ಧರ್ಮದ ಗುದ್ದಾಟದ ಮಧ್ಯೆ, ದ್ವೇಷ ಭಾವನೆ ತಲೆ ಎತ್ತಿ ತಾಂಡವವಾಡುತ್ತಲಿದೆ. ಮರುಭೂಮಿಯಲ್ಲಿ ಪ್ರವಾಹ ಬಂದಂತೆ ಪ್ರೀತಿಯುಕ್ಕಿ ಹರಿಯುತ್ತಿದೆ. ಈ ಬಹು ಆಲೋಚನೆಗೆ ಕೊನೆಯೇ ಇಲ್ಲ, ಮತ್ಸರಗಳು ಇನ್ನೂ ದೂರವಾಗಿಲ್ಲ. ಶಾಂತಿಯಲ್ಲಿದೆ ಈ ಭೂಮಿಯಲ್ಲಿ, ನ್ಯಾಯಕ್ಕೆ ನ್ಯಾಯ ಒದಗಿಸಬೇಕಾದ ಪರಿಸ್ಥಿತಿಯಲ್ಲಿ. ಸತ್ಯದ ಕವಚವ ಸುಳ್ಳು ಧರಿಸಿದಂತೆ ನಿಷ್ಠೆ ಪ್ರಾಮಾಣಿಕತೆಗೆ ಹೊಸ ಅರ್ಥ ಹುಡುಕಬೇಕಾಗಿದೆ. ರಾಮರಾಜ್ಯವಾಗುವುದೇನು ಮುಂದೆ, ನಾವೆಲ್ಲ ಬದಲಾಗಿ ಸರಿ ಹೋದರೆ ಹಿಂದೆ. ರಾಮರಾಜ್ಯವಾಗುವುದೇನು ಮುಂದೆ, ನಾವೆಲ್ಲ ಬದಲಾಗಿ ಸರಿ ಹೋದರೆ ಹಿಂದೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ಆ್ಯಂಡ್ ನಾನು ಓದ್ತಾ ಇರುವಾಗ ನನಗೆ ಮನಸ್ಸಲ್ಲಿ ಬಂದಿತ್ತು, ಇನ್ನು ಸ್ವಲ್ಪ ಇರೋದು ಸ್ವಲ್ಪ ಇರೋದು ಓದಲಿಕ್ಕೆ ಅಂತ ಹೇಳಿ. ಬಟ್ ಕಾನ್ಸಂಟ್ರೇಷನ್ ಎಲ್ಲ ಆ ಓದೋದ್ರ ಮೇಲೆ ಇತ್ತು. ಹಾಗಾಗಿ ನನಗೆ ಫ್ರಂಟ್ ಸೈಡ್ ನೋಡಿಕೊಂಡು ಹೇಳೋಕೆ ಆಗಲಿಲ್ಲ. ಮುಂದಿನ ಸಾರಿ ತುಂಬಾ ಧೈರ್ಯ ಮಾಡಿಕೊಂಡು ಕಾನ್ಫಿಡೆಂಟಾಗಿ ಎದುರು ನೋಡ್ಕೊಂಡು ಹೇಳ್ತೀನಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಆ್ಯಂಡ್ ಅದಾದಮೇಲೆ ಸ್ಟೇಜಿಂದ ಬಂದ ಕೂಡಲೇ ಅಮ್ಮನೊಟ್ಟಿಗೆ ಹೋಗಿ ಸ್ವೀಟ್ ಕಾರ್ನನ್ನು ಪರ್ಚೇಸ್ ಮಾಡಿದೆ. ಸ್ವಲ್ಪ ಸ್ವೀಟು ಇರಲಿ, ಸ್ವಲ್ಪ ಖಾರನೂ ಇರಲಿ ಅಂತ ಹೇಳಿ ಹಾಕಿಸ್ಕೊಂಡೆ. ಮಧ್ಯಾಹ್ನ ಊಟ ಬೇರೆ ಸಖತ್ತಾಗಿತ್ತು. ನನ್ನ ಫೇವ್ರೇಟ್ ಆದ ಎಲ್ಲ ಬಗೆಯ ಐಟಮ್ಸ್ಗಳು ಇತ್ತು. ಉಪ್ಪಿನಕಾಯಿ, ಅನಾನಸ್ ಹಾಕಿದ ಸ್ವೀಟ್ ಸಾಂಬಾರಿದೆ ಅಲ್ಲ ಅದು, ಹಾಗೂ ಮಣೊಲಿ ತೊಂಡೆಕಾಯಿ ಪಲ್ಯ ಹೇಳ್ತಾರಲ್ಲ ಅದು, ಆ್ಯಂಡ್ ಟೊಮೆಟೊ ಸಾರು ಕೂಡ ಇತ್ತು. ನನಗೆ ಅಷ್ಟೇ ಸಾಕು, ಊಟ ತೃಪ್ತಿಯಾಗಿ ಮಾಡಿಬಿಡ್ತೀನಿ. ಆ್ಯಂಡ್ ಅದಾದಮೇಲೆ ಸ್ವೀಟ್ ಕಾರ್ನ್ ತಗೊಂಡಿದ್ದೇನಲ್ವ, ಅದನ್ನು ಮುಗಿಸುವವರೆಗೆ ನನಗೆ ನೆಮ್ಮದಿನೇ ಇರಲಿಲ್ಲ. ಆ್ಯಂಡ್ ಬರುವಾಗ ತಿಂತಾ ಬಂದೆ. ಅದಾದ ಮೇಲೆ ನಾವು ಸೀದಾ ನಡ್ಕೊಂಡು ನನ್ನ ಅದೇ ಶಾರ್ಟ್ ಕಟ್ ರೂಟಲ್ಲಿ ಬರೋಕ್ಕೆ ಹೋದ್ವಿ. ಆ್ಯಂಡ್ ಬೆಳಗ್ಗೆನೇ ತುಂಬ ಅಂದರೆ ತುಂಬಾ ಟಯರ್ಡ್ ಅನಿಸ್ತಿತ್ತು ಜೀವಕ್ಕೆ. ಆದರೆ ಅಲ್ಲಿ ಹೋಗಿ ಸ್ಟೇಜ್ ಮೇಲೆ ಕೂತಾಗಂತೂ ತುಂಬಾ ಖುಷಿ ಆಯಿತು ಆ್ಯಂಡ್ ತುಂಬಾ ಹ್ಯಾಪಿನೆಸ್ ಫೀಲ್ ಆಯಿತು. ಅದಾದಮೇಲೆ ನಡ್ಕೊಂಡು ಬರ್ತಿದ್ದಾಳೆ, ತುಂಬಾ ಬಾಯಾರಿಕೆ ಆಗ್ತಿತ್ತು, ಏನಾದರೂ ಕೋಲ್ಡ್ ತಿನ್ನೋಣ ಅಂತ ಅನಿಸ್ತು. ಹಾಗಾಗಿ ಇದನ್ನು ತಗೊಂಡೆ. ಕವನ ವಾಚನ ಮಾಡಲಿಕ್ಕೋಸ್ಕರ ಈ ಪ್ರಿಂಟೆಡ್ ಶೀಟನ್ನು ನಮಗೆ ಕೊಟ್ಟಿದ್ದರು. ಈ ಪುಸ್ತಕ ನಮಗೆ ಸನ್ಮಾನದ ರೀತಿಯಲ್ಲಿ ಕೊಟ್ಟದ್ದು ಆ್ಯಂಡ್ ಈ ಸರ್ಟಿಫಿಕೇಟ್ ಕೂಡ ಹಾಗೆ ಅದರೊಟ್ಟಿಗೆ ಇಟ್ಟು ಕೊಟ್ಟದ್ದು. ನಿಜವಾಗ್ಲೂ ಹೇಳ್ತೇನೆ, ಇದೊಂದು ನನ್ನ ಮೆಮೊರೇಬಲ್ ಅಂತಲೇ ಹೇಳಬಹುದು. ಆ್ಯಂಡ್ ಇದು ನನ್ನ ಮೊದಲನೇ ಸ್ಟೆಪ್ ಅಂತ ಹೇಳ್ಬೋದು. ಈಗ ನನಗೆ ಮತ್ತೆ ನನ್ನ ಕವನ ಬರೆಯುವ ಹವ್ಯಾಸದ ಬಗ್ಗೆ ಇಂಟ್ರೆಸ್ಟ್ ಬರ್ತಾ ಇದೆ. ಆ್ಯಂಡ್ ಮುಂದಿನ ದಿನಗಳಲ್ಲಿ ಮತ್ತೆ ಪೇಪರಿಗೆ ಕೊಡುವ ಆರ್ಟಿಕಲ್ಸನ್ನೆಲ್ಲ ಅಂತ ಇದ್ದೇನೆ. ಮುಂದೆ ಇನ್ನೂ ಸ್ವಲ್ಪ ಏನಾದರೂ ಹೊಸತಾಗಿ ಸಾಧನೆ ಮಾಡಲಿಕ್ಕೂ ಸ್ಫೂರ್ತಿ ಬಂದ ಹಾಗೆ ಆಗಿದೆ. ಆ್ಯಂಡ್ ಈ ಆಪರ್ಚುನಿಟಿ ಕೊಟ್ಟಂತಹ ನಮ್ಮ PO ಪ್ರಿನ್ಸಿಗೆ ಕೂಡ thank you ಅಂತ ಹೇಳಬೇಕು. ನಮ್ಮ ಕನ್ನಡ ಸರಿಗೆ ಕೂಡ thank you ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಮತ್ತೆ ಏನಾದರೂ ಹೊಸತಾಗಿ ಕನಸು ಕಾಣುವ ಅಭ್ಯಾಸವನ್ನು ರೂಢಿಸ್ಕೊಳ್ಬೇಕು, ಆಗ ತಾನೇ ಯಾವುದಾದರೂ ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ. ಹಾಗಾಗಿ ಮುಂದಿನ ದಿನಗಳಲ್ಲಿ ಮತ್ತೆ ನನ್ನ ಸಾಹಿತ್ಯದ ಕಡೆಗಿನ ಒಲವನ್ನು ಹೆಚ್ಚಿಸ್ಕೊಳ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸೋಣ ಅಂತ ಹೇಳಿ ಇದ್ದೇನೆ. ವೇಟ್ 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 ವೇಟ್, ಮುಗಿಸೋ ಮೊದಲು ನನಗೆ ದ. ರಾ. ಬೇಂದ್ರೆಯವರ ಒಂದು ಆತ್ಮಚರಿತ್ರೆ ಸಿಕ್ಕಿದೆ. ತುಂಬಾ ಖುಷಿಯಾಯಿತು. ಈ ಒಂದು ಬುಕ್ಕು ನನ್ನ ಮೆಮೊರಿಯಲ್ಲಿ ಉಳಿಯುವಂತಹದ್ದೇ. ಆ್ಯಂಡ್ ನನ್ನ ಬುಕ್ ಕಲೆಕ್ಷನಲ್ಲಿ ಈ ಒಂದು ಬುಕ್ಕು ಕೂಡ ಸೇರ್ಪಡೆ ಆಗ್ತಾ ಇದೆ ಅಂತ ಹೇಳಿದರೆ ನನಗೆ ಖುಷಿಯ ವಿಚಾರನೇ. ಆ್ಯಂಡ್ ಇವತ್ತಿನ ಮೆಮೊರಿ ಇಷ್ಟೇ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ, ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ ಇರ್ತೀನಿ ಅಂತ ಹೇಳ್ತಾ thank you for watching ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನೀವು ಖುಷಿಯಾಗಿರಿ, ಬೇರೆಯವರನ್ನು ಖುಷಿಯಾಗಿಡಿ ಆ್ಯಂಡ್ ಎಲ್ಲೆಡೆ ಪಾಸಿಟಿವ್ನೆಸ್ಸನ್ನು ಹರಡಿ.